40 degree ಇರೋ ಈ ಉರಿ ಬಿಸಿಲನ್ನೇ ತಡ್ಕೊಳಕ್ಕಾಗದೇ ಇರೋ ಹುಡುಗರು ದೇವ್ರ ಹತ್ರ ಮಾತ್ರ ನನಗೆ ಹಾಟಾಗಿರೋ ಹೆಂಡತಿ ಸಿಗ್ಲಪ್ಪ ಅಂತ ಕೇಳ್ಕೊಂತಿರ್ತೀರ ಅಲ್ವಾ?
ಅಲ್ಲ ಕಣೆ ಚಿನ್ನ, ಯಾವಾಗಲೂ ಡಯಟ್ ಮಾಡ್ತೀನಿ ಡಯಟ್ ಮಾಡ್ತೀನಿ ಅಂತ ಹೇಳಿ 1 ಕೆಜಿನಾದ್ರು ಸಣ್ಣ ಆಗಿದೆಯೇನೆ?
ಹಾ, ಕೆಜಿ ಕೆಜಿ ಸಣ್ಣ ಆಗಕ್ ನಾನೇನ್ ಕಬ್ಣನ? ಚಿನ್ನ ಚಿನ್ನ ಕಣ್ರಿ, ಗ್ರಾಮ್ ಗ್ರಾಮ್ ಲೆಕ್ಕದಲ್ಲಿ ಸಣ್ಣ ಆಗೋದು.
ಬಬ್ಲಿ, ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ ಸ್ನಾನ, ನೀ ನನ್ ಪ್ರಾಣ.
ಕ್ಯಾಶಾ ಆನ್ಲೈನಾ?
ಕ್ಯಾಶ್. Thanks Babli.
ದುಡ್ಡು ಇಸ್ಕೊಳಕ್ ಏನೇನ್ ಟ್ರಿಕ್ಸ್ಗಳು ನೋಡ್ರಿ ನಿಮ್ದು.
ನಿನ್ ಮ್ಯಾಗಿನ ಹಾಲು ಕುಡಿಬೇಕಂತ ಮಾಡೀನಿ.
ನಾನು ಎಷ್ಟ್ ದಿನದಿಂದ ಹೇಳ್ತೀನಲ್ರಿ ಹಾಲ್ ಕುಡೀರಿ ಅಂತ, ನೀವೇ ಟೀ ಕುಡಿತೀನಿ ಟೀ ಕುಡಿತೀನಿ ಅಂತ ಹೇಳೋದು.
ಇನ್ ಮ್ಯಾಗಿಂದ ಕುಡಿತೀನಿ.
ಮಾಡ್ಕೊಂಬರ್ಲ?
ಈಗ ಬೇಡ, ರಾತ್ರಿ ಸಂಜೆ ಕುಡಿ.
ಮೇಡಮ್, ಇವತ್ತು ನಿಮ್ ಕ್ಯಾರೆಕ್ಟರ್ ಏನು ಅಂತಂದ್ರೆ ನಿಮ್ಗೆ ಮಾತು ಬರಲ್ಲ, ಮೂಗಿ ತರ ಆಕ್ಟ್ ಮಾಡ್ಬೇಕು, ಸರಿನಾ? ಸರಿನಾ? ಸರಿನಾ?
ಏಯ್ ಡಬ್ಬ ನನ್ ಮಗನೇ, ಯಾರ ಮೂಗಿರ್ ಮಾತಾಡ್ತಾರ?
ಮೆಸೇಜ್ ಮಾಡ್ರ ಮೆಸೇಜ್ ರಿಪ್ಲೈ, ಕಾಲ್ ಮಾಡ್ರ ಕಾಲ್ ರಿಸೀವ್ ಮಾಡ್ಲ. ಏನ್ ಹೆಚ್ಚಿದೆ?
Fair and lovely.